ದಾಟಿದಾಗ ಪಕ್ಷ ಅನಿವಾರ್ಯವಾಗಿ ಇಂತಹ ಕ್ರಮವನ್ನ ಕೈಗೊಳ್ಳಬೇಕಾಯಿತು. ಇದು ಅನಿರೀಕ್ಷಿತವಾಗಿ ನಮ್ಮೆಲ್ಲರಿಗೂ ತಿಳಿದು ಬಂದ ವಿಷಯ. ಆದ್ರೆ ಇವತ್ತ ಬಸನಗೌಡ ಪಾಟೀಲರು ಉಚ್ಚಾಟನೆ ಆದ ನಂತರ ಕೆಲವೊಂದು ಪ್ರತಿಭಟನೆಗಳು ನಡೆದವು ಮತ್ತು ಕೆಲವರು ಪರವಾಗಿನೂ ಕೂಡ ಸಂಭ್ರಮಿಸಿದ್ರು. ಆದ್ರೆ ಇದು ಸಂಭ್ರಮಿಸತಕ್ಕಂತಹ ವಿಷಯನೂ ಕೂಡ ಅಲ್ಲ ಅಂತ ಹೇಳಿ ಬಯಸ್ತೇನೆ. ಈ ಒಂದು ಬಸನಗೌಡ ಪಾಟೀಲರು ಉಚ್ಚಾಟನೆ ಆದಂತಹ ಸಂದರ್ಭದೊಳಗೆ ಆ ಒಂದು ಹಿಂದೂ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಂತೇಳಿ ಹೇಳ್ಕೊಂಡು ಏನು ಒಂದು ಬಿಹೇವಿಯರ್ ಏನಿದೆ, ಪ್ರತಿಭಟನೆ ಏನಿದೆ, ಇದನ್ನು ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಇದ್ರಾಗ ಏನು ಯಾರು ಹೊರಗಿನವ್ರಿಲ್ಲ. ಮತ್ತು ಇದರೊಳಗೆ ಇನ್ನೊಂದೇನಾಗಿದೆ ಅಂತಂದ್ರೆ, ನಮ್ಮ ಈ ಒಂದು ಮೀಡಿಯಾದೊಳಗೂ ಕೂಡ ಪಂಚಮಸಾಲಿ ಸಮಾಜ ಅಂತ ಹೇಳಿ ಬಹಳಷ್ಟು ಹೈಲೈಟ್ ಆಗ್ತಾ ಇದೆ. ಪಂಚಮಸಾಲಿ ಸಮಾಜ ಇದನ್ನ ವಿರೋಧ ಮಾಡ್ತದೆ, ಪ್ರತಿಭಟನೆ, ಪಂಚಮಸಾಲಿ ಹೆಸರಿನ ಮೇಲೆ ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ಅದೇ ರೀತಿ ನಿನ್ನೆನೂ ಕೂಡ ನಡೆದಂತಹ ಒಂದು ಪ್ರತಿಭಟನೆ, ಇಲ್ಲಿನೂ ಕೂಡ ಗಾಂಧಿ ಚೌಕ್ ನಡೆದಂತಹ ಪ್ರತಿಭಟನೆ, ಇದು ಪಂಚಮಸಾಲಿ ಪ್ರತಿಭಟನೆ. ಸೊ ಹೀಗಾಗಿ ಇದು ಅಂದ್ರೆ ಮಾಧ್ಯಮದೊಳಗೂ ಕೂಡ ಏನಾಗ್ತಾ ಇದೆ ಅಂತಂದ್ರೆ, ಪಂಚಮಸಾಲಿ ಅಂತಕ್ಕಂಥದ್ದು ಹೈಲೈಟ್ ಆಗ್ತಕ್ಕಂಥದ್ದು ಒಂದ್ ರೀತಿ ಸಮಾಜವನ್ನ ಇಕ್ಕಟ್ಟಕ್ಕೆ ಸಿಲುಕಿಸಿದಂತ ಆಗ್ತಾ ಇದೆ. ಯಾಕಂದ್ರೆ ನಿನ್ನೆ ಆತ್ಮಾವಲೋಕನ ಮಾಡ್ಕೊಂಡ್ರೆ ಅಲ್ಲಿ ಎಷ್ಟು ಮಂದಿ ಪಂಚಮಸಾಲಿಯರಿದ್ರು, ಅಲ್ಲಿ ಭಾಗವಹಿಸಿದಂಥವ್ರು ಹೆಚ್ಚು ಕಡಿಮೆ ಯಾರಿದ್ರು ಅಂತಕ್ಕಂಥದ್ದು ಬಹಳ ಮಂದಿಗೆ ಗೊತ್ತಿದೆ. ಈ ಒಂದು ಏನೋ ಸಿದ್ಧಸಿರಿ ಅಥವಾ ಅವರ ಎಂಪ್ಲಾಯೀಸು ಹೆಚ್ಚು ಕಡಿಮೆ ಅದರೊಳಗೆ ಭಾಗವಹಿಸಿ ಇಲ್ಲೇನಿದೆ ಅಂತಂದ್ರೆ, ಈ ರೀತಿಯಾದಂತಹ ಪ್ರತಿಭಟನೆಯನ್ನ ಮಾಡುವುದಕ್ಕಿಂತಲೂ ನನಗನಿಸ್ತದ ಸ್ವಲ್ಪ ಹಿರಿಯರ ಜೊತೆ ಸೇರ್ಕೊಂಡು ಒಂದು ಆತ್ಮಾವಲೋಕನ ಸಭೆಯನ್ನ ಮಾಡ್ಕೊಂಡ ಸರಿಯಾದ ಮಾರ್ಗದೊಳಗ ಹೋದ್ರೆ ಅವರಿಗೆ ಒಂದಿಷ್ಟು ಭವಿಷ್ಯ ಅದ ಅಂತ ಹೇಳಿ ಹೇಳಿಕ್ ಬಯಸ್ತಾ ಇದ್ದೀನಿ.
ಮತ್ತು ಈಗಾಗಲೇ ಕೇವಲ ಸನ್ಮಾನ್ಯ BS ಯಡಿಯೂರಪ್ಪನವರನ್ನ, ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರನ್ನ ಟಾರ್ಗೆಟ್ ಮಾಡ್ತಾ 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 ಅಂದ್ರೆ ಅವರು ಬಗ್ಗೆ ಅನವಶ್ಯಕರವಾದಂತಹ ಹೇಳಿಕೆಗಳನ್ನ ಕೊಡ್ತಾ, ಅವರು ಲಿಂಗಾಯತರು ಅಲ್ಲ, ಲಿಂಗಾಯತ್ ವಿರೋಧಿ ಅದಾರೆ, ಪಂಚಮಸಾಲಿ ವಿರೋಧಿ ಅದಾರೆ, ಭ್ರಷ್ಟಾಚಾರ ಅದಾರೆ, ಅದು ಇದಕ್ಕೆ ಯಾವುದಕ್ಕೂ ಒಂದು ಒಂದು ದಾಖಲೆ ಇಲ್ಲದೆ ಕೇವಲ ಅವ್ರ ಮೇಲೆ ಅಪಾದನೆ ಮಾಡ್ತಕ್ಕಂಥದ್ದು ಇದು ಇವತ್ತ ಅವರಿಗೆ ಈ ಒಂದು ಪಕ್ಷದಿಂದ ಉಚ್ಚಾಟನೆ ಮಾಡ್ತಕ್ಕಂಥ ಸ್ಥಿತಿಗೆ ಬಂದು ತಲುಪಿದ್ರು. ಅವ್ರ ಜೊತೆ ಇರ್ತಕ್ಕಂಥವ್ರು ಅವರಿಗೆ ಸಲಹೆಗಳನ್ನು ಕೊಡಬೇಕಾಗಿತ್ತು. ಒಂದು ಪಾಸಿಟಿವ್ ಸಲಹೆಗಳನ್ನು ಕೊಟ್ಟಿದ್ರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ ಅಂತ ಹೇಳಿ ನನಗನ್ನಿಸ್ತದೆ. ಮತ್ತು ಸನ್ಮಾನ್ಯ BS Yediyurappa ಸಾಹೇಬರು ತಮ್ಮ ಒಂದು ಜೀವನವನ್ನೇ ಈ ಪಕ್ಷ ಕಟ್ಟುವಲ್ಲಿ ತಮ್ಮನ್ನ ತಾವು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ಪಂಚಮಸಾಲಿ ಸಮಾಜಕ್ಕೆ ಯಾವಾಗ ಯಾವಾಗ ಅವರು ಮುಖ್ಯಮಂತ್ರಿ ಆದಾಗ ಅನೇಕ ನಾಯಕರನ್ನ ಬೆಳೆಸಿದ್ದಾರೆ. ಅವ್ರ ಕ್ಯಾಬಿನೆಟ್ದೊಳಗೆ ಏನಿಲ್ಲ ಅಂದ್ರೂ 3 ಮಂದಿ ಪಂಚಮಸಾಲಿಯರು ಇದ್ದೇ ಇರ್ತಿದ್ರು. ಮುರುಗೇಶ್ ನಿರಾಣಿ ಅವರಾಗ್ಲಿ, CC ಪಾಟೀಲ್ರು, ಕಳಕಪ್ಪ ಬಂಡಿಯವರು ಮತ್ತು ಶಂಕರ್ ಪಾಟೀಲ್ ಮುನೇಕಪ್ಪನವರು, ಮತ್ತು ಅಷ್ಟೇ ಅಲ್ಲದೆ ಮೊಟ್ಟ ಮೊದಲಿಗಿದ್ದು ನಮ್ಮ ರೈತ ಮುಖಂಡರಾದಂತಹ ಬಾಬಾಗೌಡ ಪಾಟೀಲ್ರನ್ನು ಕೂಡ ಕೇಂದ್ರದೊಳಗೆ ಮಂತ್ರಿ ಮಾಡಿದ್ರು. ಸೊ ಪಂಚಮಸಾಲಿಗೆ ಅನ್ಯಾಯ ಮಾಡ್ಯಾರ ಅಂತ ಹೇಳಿ ಹೇಳ್ತಕ್ಕಂಥದ್ದು ಇದು ಬಹಳ ಸತ್ಯದಿಂದ ದೂರ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದು ವಿಷಯವನ್ನ ನಾನು ಈ ಸಂದರ್ಭದಲ್ಲಿ, ಮಾನ್ಯ BS ಯಡಿಯೂರಪ್ಪನವರು ಇತ್ತೀಚೆಗೆ ಗುಲ್ಬರ್ಗಾದೊಳಗ ಅವರ ಮೊಮ್ಮಗನ ಒಂದು ವೈವಾಹಿಕ ಸಂಬಂಧವನ್ನ ಶರಣಬಸಪ್ಪ ಅಪ್ಪ ಅವರ ಬಂತನ ಜೊತೆಗೆ ಮಾಡಿದ್ರು. ರಾಘವೇಂದ್ರ ಅವರ ಚಿರಂಜೀವಿ ಒಂದು ವಿವಾಹ ಸಂಬಂಧ. ಮತ್ತು ಶರಣಬಸಪ್ಪ ಅಪ್ಪ ಅವರು ಪಂಚಮಸಾಲ. ಇದನ್ನ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಅಂದ್ರೆ ಇಲ್ಲಿ ನಮ್ಮ ಯಡಿಯೂರಪ್ಪ ಅವರ ಬಗ್ಗೆ ಅನಾವಶ್ಯಕರವಾದಂತಹ ಅವ್ರ ಮೇಲೆ ಆಪಾದನೆಗಳನ್ನು ಮಾಡಿ ನಿನ್ನೆ ನಡೆದಂತಹ ಪ್ರತಿಭಟನೆಯೊಳಗ ಅವರ ಫೋಟೋಗಳಿಗೆ ಒಂದು ಅವಮಾನ ಮಾಡ್ತಕ್ಕಂತಹದ್ದನ್ನ ನೋಡಿದ್ರೆ ಇದು ಸಮಾಜದ ಹೆಸರನ್ನ ಮತ್ತಷ್ಟು ದುರ್ಬಳಕೆ ಮಾಡಿಕೊಳ್ಳೋದ್ರ ಜೊತೆಗೆ ಒಂದು ಸಮಾಜಕ್ಕೆ ಒಂದು ಕಳಂಕ ತಂದಂಗ ಆಗ್ತದೆ. ಅದಕ್ಕೆ ಪ್ರತಿಭಟನೆ ಮಾಡುವ ಒಂದು ಹಕ್ಕಿದೆ.
ಅದು ಯಾವ ರೀತಿಯಾಗಿ ಮಾಡಬೇಕು ಅದನ್ನು ನೀವು ಆತ್ಮಾವಲೋಕನ ಮಾಡ್ಕೊಳ್ಳೋದು ಬಹಳ ಅವಶ್ಯಕರ ಅಂತೇಳಿ ನನಗೆ ಅನಿಸ್ತದೆ. ಯಾಕಂದ್ರೆ ಇದು ವಿಜೃಂಭಣೆ ಮಾಡುವುದಾಗಲಿ ಅಥವಾ ಇದರದ್ದು ಸಮಯ ಅಲ್ಲ ಇದು. ಇದೊಂದು ಪಕ್ಷ ಒಂದು ಆತ್ಮಾವಲೋಕನ ಮಾಡಲಿಕ್ಕೆ ಇವರಿಗೆ ಒಂದು ಅವಕಾಶವನ್ನು ಕೊಟ್ಟಿದೆ. ಮತ್ತು ಇವರೊಬ್ಬರು ದೊಡ್ಡ ನಾಯಕರು, ಮತ್ತ ಒಳಗ ಏಕೈಕ ಶಾಸಕರು. ಆದ್ರೆ ಅವ್ರಿಗೆ ಪಕ್ಷ ಒಂದು 30 ಕ್ಷೇತ್ರ ಗೆದ್ದೆಯುವ ಜವಾಬ್ದಾರಿಯನ್ನು ಕೂಡ ಕೊಟ್ಟಿತ್ತು. ಆದ್ರೆ ಜನ ಅದನ್ನ ತಿರಸ್ಕಾರ ಮಾಡಿದ್ರು. ಭಾರತೀಯ ಜನತಾ ಪಕ್ಷ ಅವರ ನೇತೃತ್ವದೊಳಗ 30 ಕ್ಷೇತ್ರಗಳನ್ನ ಪ್ರಚಾರದ ಜವಾಬ್ದಾರಿ ಕೊಟ್ಟಾಗ ಅದರಲ್ಲಿ ವಿಶೇಷವಾಗಿ ಬಿಜಾಪುರದೊಳಗೆ 7 ಕ್ಷೇತ್ರಗಳು ನಾವು ಸೋತ್ವಿ. ಆದ್ರೂ ಕೂಡ ಜನ ಮತ್ತೆ ಈ ಒಂದು MP ಎಲೆಕ್ಷನ್ದೊಳಗ ಎಲ್ಲಿ ನಾವು ಸೋತಿದ್ವಿ ಅಲ್ಲೇ ಹೆಚ್ಚಿನ ಲೀಡು ಕೂಡ ಕೊಟ್ಟರು. ಅವಾಗ ಬಿಜಾಪುರ ನಗರದಿಂದ ನಮಗೆ 10,000 ಹಿನ್ನಡೆ ಆಯ್ತು. ಆದ್ರೂ ಕೂಡ ನಾವು ಬಸನಗೌಡರನ್ನ ಭಾರತೀಯ ಜನತಾ ಪಕ್ಷದ ಒಬ್ಬ ಬಲಾಢ್ಯ ನಾಯಕ ಅಂತೇಳಿ ಒಪ್ಕೊಳ್ತೀವಿ. ಆದ್ರೆ ಈ ಒಂದು ಏನು ಅನಾವಶ್ಯಕವಾಗಿ ಈ ಒಂದು ತಮ್ಮ ಹೇಳಿಕೆಗಳನ್ನ, ತಮ್ಮ ಮಾತುಗಳನ್ನ ಸ್ವಲ್ಪ ನಿಯಂತ್ರಣದೊಳಗೆ ಇಟ್ಕೊಂಡ ಮುನ್ನಡೆದರೆ ಅವ್ರಿಗೆ ಒಳ್ಳೆ ಒಂದು ಭವಿಷ್ಯ ಅದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೇನೆ. ಈ ಒಂದು ಯಾವುದೇ ಒಂದು ಪಕ್ಷ, ಯಾವುದೇ ಒಬ್ಬ ಮುಖಂಡನ ಬಗ್ಗೆ ಆಗಲಿ ಯಾರದೇ ಬಗ್ಗೆ ಒಂದು ಉಚ್ಚಾಟನೆಯ ನಿರ್ಣಯವನ್ನು ತೆಗೆದುಕೊಂಡಾಗ ಅದನ್ನು ಒಯ್ದು ಸಮಾಜಕ್ಕೆ ನಾವು ಹಚ್ಚುವುದು ಸಮಂಜಸ ಅಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಪಾಲಿಟಿಕ್ಸ್ ಬೇರೆ, ಸಮಾಜ ಬೇರೆ. ನಾವು ರಾಜಕಾರಣದೊಳಗ ಸಮಾಜದ ಎಲ್ಲರೂ ಎಲ್ಲಾ ಪಕ್ಷದೊಳಗೆ ಇರ್ತೀವಿ, ಒಂದೇ ಪಕ್ಷಕ್ಕೆ ನಾವು ಯಾರೂ ಸೀಮಿತ ಆಗಿರ್ಲಿಲ್ಲ, ಆಗಿರಂಗಿಲ್ಲ. ಸೊ ಅದಕ್ಕೆ ಈ ಸಂದರ್ಭದೊಳಗ ನಮ್ಮ ಪರಮ ಪೂಜ್ಯರಾದಂತಹ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ನಿನ್ನೆ ಬೆಳಗಾವಿಯೊಳಗೆ ಅವರು ಒಂದು ಸಭೆಯನ್ನು ಕೂಡ ಮಾಡಿದ್ದಾರೆ, ಪಂಚಮಸಾಲಿ ಸಭೆ. ಅಲ್ಲಿ 13ನೇ ತಾರೀಕಿಗೆ ನಾವು ಒಂದು ಪ್ರತಿಭಟನೆ ಮಾಡ್ತೀವಿ, ಅವ್ರನ್ನ ಮತ್ತೊಮ್ಮೆ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ರಾಜಕಾರಣದೊಳಗ ಇವತ್ತು ನಾವೇನ್ ನೋಡ್ತಾ ಇದ್ದೀವಿ ಅಂತಂದ್ರೆ, ಯಾವುದೇ ಲಿಂಗಾಯತದ ಇತರ ಸಮಾಜಗಳು ಈ ರೀತಿ ಎಲ್ಲಿನೂ ಚರ್ಚೆಗೆ ಬರ್ತಾ ಇಲ್ಲ. ಕೇವಲ ಪಂಚಮಸಾಲಿ ಅಂತಕ್ಕಂಥದ್ದನ್ನ ಮುನ್ನಡೆಗೆ ತರ್ತಕ್ಕಂಥದ್ದು ಸಮಾಜದಲ್ಲಿರ್ತಕ್ಕಂತಹ ಅನೇಕರಿಗೆ ಅದು ನೋವುಂಟು ಮಾಡ್ತಾ ಇದೆ. ಅವರಲ್ಲಿ ಒಂದು ಶಕ್ತಿ ಇದೆ, ಸಾಮರ್ಥ್ಯ ಇದೆ. ಬಸನಗೌಡ ಪಾಟೀಲರು ಅದನ್ನ ಎದುರಿಸ್ತಾರೆ.
ಆದ್ರೆ ಸಮಾಜಕ್ಕೆ ಅದನ್ನ ತಳಕ ಹಾಕುವುದು ಸರಿಯಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಸಾರಿ, ನಮ್ಮ ಸಮಾಜದ ಸಲುವಾಗಿ ಎಲ್ಲ 2A ಮೀಸಲಾತಿ ಹೋರಾಟ ಮಾಡಿದ್ರು. ಆದ್ರೆ ಅಲ್ಲಿನೂ ಕೂಡ ಏನಾಗ್ತಿತ್ತು ಅಂತಂದ್ರೆ ಸಮಾಜದ ಹೆಸರ ಅದು ಬರ್ತಾ ಇತ್ತು, ಹೋರಾಟ ಮತ್ತು ಮೀಸಲಾತಿ ಲಾಭ ಪಡ್ಕೊಳ್ಳೋರು ಯಾರು ಆಗ್ತಿತ್ತು. ಸೊ ಇದು ಬಹಳಷ್ಟು ಗೊಂದಲವನ್ನ ಸಮಾಜದೊಳಗ ಸೃಷ್ಟಿ ಮಾಡಿದೆ. ಅದಕ್ಕ ನಾನು ಸಮಾಜದ ಹಿರಿಯರೊಳಗ ಮತ್ತು ಶ್ರೀಗಳಿಗೆ ವಿನಂತಿಸಿಕೊಳ್ಳುವುದೇನಂತಂದ್ರೆ, ಒಮ್ಮೆ ಎಲ್ಲ ನಾಯಕರು ಕೂತ್ಕೊಂಡು ನಾವೆಲ್ಲ ಆತ್ಮಾವಲೋಕನ ಮಾಡ್ಕೊಳ್ಳೋಣ, ಸಮಾಜದ ಬಗ್ಗೆ ಯಾವ ರೀತಿಯಾಗಿ ಮುನ್ನಡೆಸಿಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನ ನಾವು ಆತ್ಮಾವಲೋಕನವನ್ನ ಮಾಡಿಕೊಂಡು ಮುಂದುವರೆದ್ರೆ ಇವತ್ತ ಎಲ್ಲರಿಗೂ ಅದು ಒಳ್ಳೆಯದಾಗಬಹುದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಈ ಒಂದು ಇವತ್ತ ಭಾರತೀಯ ಜನತಾ ಪಕ್ಷ ನಿಜವಾಗಿ ಇನ್ನು ಮುಂದೆ ಬರ್ತಕ್ಕಂತಹ ದಿನಮಾನಗಳಲ್ಲಿ ಸಂಘಟನಾತ್ಮಕವಾಗಿ ಈ ಒಂದು ಏನೋ ಬಸನಗೌಡರ ಒಂದು ಉಚ್ಚಾಟನೆ ಏನಾಗಿದೆ, ಈ ಒಂದು ವಿಷಯದೊಳಗ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗ್ಲಿ ಯಾರೇ ಆಗಲಿ ನಾವು ಸರಿಯಾದ ಹೆಜ್ಜೆಯನ್ನ ಇಟ್ಟು ಮುಂದೆ ನಡೆದ್ರೆ ಅದು ಪಕ್ಷಕ್ಕೂ ಒಳ್ಳೆಯದಾಗ್ತದೆ ಮತ್ತು ಸಮಾಜಕ್ಕೂ ಕೂಡ ಒಳ್ಳೆಯದಾಗ್ತದೆ. ಮತ್ತು ಇಲ್ಲಿವರೆಗೂ ನನಗೆ ಮೀಡಿಯಾದೊಳಗೆ ಮಾಧ್ಯಮದೊಳಗೆ ಬರ್ತಕ್ಕಂಥದ್ದು ಅಂದ್ರೆ ಎಷ್ಟೋ ಕಾರ್ಯಕರ್ತರು ರಾಜೀನಾಮೆಯನ್ನು ಕೊಟ್ಟಾರ ಅಂತಕ್ಕಂತಹ ಮಾತನ್ನು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಇಲ್ಲಿವರೆಗೂ ನಾ ಅಧ್ಯಕ್ಷರನ್ನು ಕೇಳಿದಾಗ ಕೇವಲ ಎರಡೇ ಎರಡು ರಾಜೀನಾಮೆಗಳು ಬಂದಿದೆ. ಎರಡೇ ಎರಡು ರಾಜೀನಾಮೆಗಳು ಅಧ್ಯಕ್ಷರಿಗೆ ತಲುಪಿಲ್ಲ. ಹೊರತಾಗಿ ಬೇರೆ ಯಾವುದೇ ಒಂದು ರಾಜೀನಾಮೆಗಳು ಇವತ್ತಿನವರೆಗೂ ಪಕ್ಷದ ಕಚೇರಿಗೆ ಬಂದಿಲ್ಲ. ಹೀಗಾಗಿ ಇಲ್ಲಿ ಅನಾವಶ್ಯಕರವಾದಂತಹ ಗೊಂದಲವನ್ನು ಸೃಷ್ಟಿಸಿ ಬರೋಕ್ಕಿಂತಲೂ ಪ್ರತಿಭಟನೆಯನ್ನ ಮಾಡಬೇಕಾದಾಗ ನಮ್ಮ ಸನ್ಮಾನ್ಯ BS Yediyurappa ಅಂತಹ ಮಹಾನ್ ನಾಯಕರಿಗೆ ಅಪಮಾನ ಮಾಡುವ ರೀತಿಯಲ್ಲಿ ಏನಾದರೂ ಪ್ರತಿಭಟನೆ ಆದ್ರೆ ಮತ್ತೆ ಅವ್ರನ್ನ ಮರಳಿ ತಗೊಳ್ರಿ ಅಂತಕ್ಕಂತಹ ಒಂದು ನೈತಿಕ ಹಕ್ಕು, ಒಂದು ಹಕ್ಕು ಅವ್ರಿಗೆ ನಿಮಗೆ ಇರುವುದಿಲ್ಲ. ಹೀಗಾಗಿ ಯಾವುದೇ ಒಂದು ನಾವು ಪ್ರತಿಭಟನೆ ಮಾಡಬೇಕಾದಾಗ ಒಂದು ಸರಿಯಾದ ದಿಕ್ಕಿನೊಳಗ ಸರಿಯಾದ ಮಾರ್ಗದೊಳಗ ನಾವು ಮಾಡಿ ಅದಕ್ಕೇನು ಯಾವುದೇ ಅಡೆತಡೆ ಇಲ್ಲ. ಆದ್ರೆ ನಾವು ಏನ್ ಮಾಡ್ತಾ ಇರ್ತೀವಿ ಅದನ್ನ ನಾವು ಸರಿಯಾಗಿ ನೋಡ್ಬೇಕಾಗ್ತದೆ. ಮತ್ತು ಸಮಾಜದ ಹೆಸರನ್ನ ಪದೇ ಪದೇಯಾಗಿ ದುರ್ಬಳಕೆ ಮಾಡ್ತಕ್ಕಂಥದ್ದನ್ನು ಕೂಡ ಸರಿಯಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ.
ಪಾಟೀಲ್ರಿಗೆ ಒಂದು ಮಾರ್ಗದರ್ಶನ ಮಾಡಬೇಕು. ಅದ್ರ ಬದ್ಲಿ ಅವ್ರ ಜೊತೆನೆ ಉದೋ ಉದೋ ಅಂತ ಹೊಂಟು ಬಿಟ್ರೆ ಸಮಾಜ ಯಾವ ರೀತಿಯಾಗಿ ಒಂದು ದುರುಪಯೋಗ ಆಗ್ತದ ಮತ್ತು ಸಮಾಜವನ್ನ ಸಂಶಯ ದೃಷ್ಟಿಯಿಂದ ಎಲ್ಲರೂ ನೋಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾಕಂದ್ರೆ ಬಸನಗೌಡ ಪಾಟೀಲ್ ಒಬ್ಬರೇ ರಾಜಕಾರಣದೊಳಗಿಲ್ಲ, ಉಳಿದ ಎಲ್ಲ ಕೆಲವು ನಾಯಕರು ನಮ್ಮಂತವ್ರು ಎಲ್ಲರೂ ಅದೀವಿ ನಾವು, ನಮಗದು ಹಿನ್ನಡೆ ಆಗ್ತದೆ. ಹೀಗಾಗಿ ಮತ್ತ ರಾಜಕಾರಣದೊಳಗೆ ಒಂದೇ ಸಮಾಜದಿಂದ ಆರಿಸಿ ಬರುವುದಿಲ್ಲ, ಎಲ್ಲಾ ಸಮಾಜಗಳ ಒಂದು ಬೆಂಬಲ ಬೇಕಾಗ್ತದೆ. ಅದನ್ನ ನಾನು ಅದನ್ನೇ ಹೇಳ್ತಾ ಇದ್ದೆ. ಸನ್ಮಾನ್ಯ ಯಡಿಯೂರಪ್ಪನವರು ಎಲ್ಲಾ ಸಮಾಜವನ್ನು ತೆಗೆದುಕೊಂಡು ಕೇವಲ ಲಿಂಗಾಯತ ನಾಯಕರಲ್ಲ ಅವರು ಇಡೀ ಏನು ಬೇರೆ ಬೇರೆ ಸಮಾಜದವರು ಅದಾರ, ಲಿಂಗಾಯತರು ಬಿಟ್ಟು ಕೂಡ ಅವರೆಲ್ಲರಿಗೂ ತೆಗೆದುಕೊಂಡು ಹೋಗಿದ್ದಕ್ಕನ್ನ ಒಂದು ಮಾಸ್ ಲೀಡರ್ ಆಗ್ಯಾರ. ಅದಕ್ಕೆ ಅವ್ರ ಏನು ಒಂದು ಗುಣಗಳದಾವ ಅದನ್ನ ನೀವು ಕಲ್ಕೋಬೇಕ. ಅದನ್ನ ಬಿಟ್ಟು ಅವ್ರಿಗೆ ವಿರೋಧ ಮಾಡ್ತಾ ಹೋದ್ವಿ ಅಂತಂದ್ರೆ ಮತ್ತೆ ಅದಕ್ಕ ನಾವು ಪಂಚಮಸಾಲಿ ಅಂತೇಳಿ ಅದಕ್ಕ ಒಂದು ಸಪೋರ್ಟ್ ಕೊಟ್ಕೋತ ಹೊಂಟ್ರೆ ಗುರುಗಳಾಗಿ ಅಥವಾ ಹಿರಿಯರಾಗಿ ಅದು ತಪ್ಪು ಒಂದು ಸಂದೇಶ ಹೋಗ್ತದೆ ಸಮಾಜದೊಳಗೆ. ಇದನ್ನೇ ಆಗ್ತಾವ. ಈಗ ಕೆಲವೊಮ್ಮೆ ಹೆಂಗಾಗ್ಬಿಡ್ತದೆ, ನಾ ಪಂಚಮಸಾಲಿ ಸಮಾಜದವ ಅದೀನಿ ಅಂತಂದ್ರೆ ಎಲ್ಲಾ ಪಂಚಮಸಾಲಿ ಸಮಾಜ ನಾನು ಹಿಂದಿರ್ತೈತಿ ಅಂತಿಲ್ಲ. ಯಾಕಂದ್ರೆ ಬೇರೆ ಬೇರೆ ಪಕ್ಷದೊಳಗೂ ಕೂಡ ನಮ್ಮ ಪಂಚಮಸಾಲಿ ನಾಯಕರು ಇರ್ತಾರೆ, ಲೀಡರ್ಸ್ ಇರ್ತಾರೆ, ಅವ್ರದೇ ಆದಂತ ಒಂದು ವೋಟ್ ಬ್ಯಾಂಕ್ ಇರ್ತದೆ, ಎಲ್ಲ ಇರ್ತದೆ. ಸೊ ಹೀಗಾಗಿ ಇಲ್ಲಿ ಆ ರೀತಿಯಾದಂತ ಒಂದು ತಿಳುವಳಿಕೆ ಇತ್ತು, ಅದು ಭ್ರಮೆ ಆಗ್ತದೆ. ಹೀಗಾಗಿ ಇಲ್ಲೇನದ, ನಾನು ಪಂಚಮಸಾಲಿ ಅದೀನಿ ಅಂತಂದಾಗ ಇಡೀ ಪಂಚಮಸಾಲಿ ನಾನು ಹಿಂದೈತಿ, ಅದು ತಪ್ಪು. ಆಮೇಲೆ ಎಲ್ಲಾ ಪಕ್ಷದೊಳಗೆ ನಮ್ಮ ನಮ್ಮ ನಾಯಕರಿದ್ದಾರೆ. ಹೀಗಾಗಿ ಆ ಒಂದು ಅದು ಯಾವಾಗ್ಲೂ ರಾಜಕೀಯ ಒಂದು ರಾಜಕಾರಣ ಮಾಡಬೇಕಾದಂತ ಸಂದರ್ಭದೊಳಗ ಆ ಲಾಸ್ಟ್ ಏನು ಒಂದು ನಾವು ನೀತಿ ಒಂದು ರಾಜಕಾರಣದ ಒಂದು ಪಾಲಿಸಿ ಏನಿರ್ತದೆ ಅದು ಯಾವ ರೀತಿಯಾಗಿ ನಾವು ಜನರಿಗೆ ತಲುಪಿಸ್ತೀವಿ ಅದರ ಮೇಲೆ ಎಲೆಕ್ಷನ್ಸ್ ಆಗ್ತದೆ. ಸೊ ಹೀಗಾಗಿ ಇದು ಸುಮ್ಮನೆ ಸಪ್ ಸಂದೇಶ ಕೊಡೋದು ಬೇಡ ಅಂತ ಹೇಳಿ ನಾನು ಹೇಳಿ ಬಯಸ್ತೀನಿ. ಯಾರು ಬರುವುದಿಲ್ಲ, ಎಲ್ಲರೂ ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು ಅಂತಂದಾಗ ಯಾರು ಬರ್ತಾರೆ? ಮತ್ತ ಶ್ರೀಗಳು ಕೂಡ ಇಂತಹ ಒಂದು ಕರೆಯನ್ನು ಕೊಡಬಾರ್ದು. ಯಾವಾಗಲೂ ಅವ್ರ ಮಾತಿಗೆ ಒಂದು ವೇಟೇಜ್ ಇರ್ಬೇಕು. ಆ ವೇಟೇಜ್ ಬರ್ತಕ್ಕಂತಹ ಒಂದು ಕರೆಗಳನ್ನು ಕೊಟ್ರೆ ಈಗ ಸಮಾಜ ಸುಧಾರಣೆ ಮಾಡೋದಾಗ್ಲಿ, ಯಾರೇ ಯುವಕರಿಗೆ ಹೆಲ್ಪ್ ಸಹಾಯ ಮಾಡೋದಾಗ್ಲಿ, ಬಡವರಿಗೆ ಸಹಾಯ ಮಾಡೋದಾಗ್ಲಿ, ಈ ಇಂತಹ ಒಂದು ಏನು ಕ್ರಮಗಳನ್ನ ಶ್ರೀಗಳು ತೆಗೆದುಕೊಂಡ್ರೆ ಅದನ್ನ ಅಪ್ರಿಷಿಯೇಟ್ ಮಾಡಿ ಇದು ರಾಜಕಾರಣ ಆಗಿಬಿಡ್ತದೆ ಎಂಟೈರ್ಲಿ. ಉಳಿದವರಿಗೆ ಅದನ್ನ ನೋವು ಬರ್ತದೆ, ನೋವು ಅನ್ನಿಸ್ತದೆ.
ಹಿಂದೆ ಇದೇ.